Okay sir.
Okay. ನನ್ನ ಹೆಸರು ಗಂಗಾಧರ, ಬುಡ್ಗ ಜಂಗಮ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾ ಅಧ್ಯಕ್ಷರು ನಾನು. ಇವತ್ತು ಜಾತಿ ಗಣತಿ ಏನು ನಡೀತಿದೆಯಲ್ಲ, ಸರ್ಕಾರ ಒಂದು ಆದೇಶ ಹೊರಡಿಸಿದೆ. ಅದರಲ್ಲಿ ನಮಗೆ 20 ವರ್ಷದ ಕೆಳಗಿನಿಂದ ವೀರಶೈವ ಜಂಗಮ ಅಂತೇಳಿ ಬೇಡ ಬಾರು ಬುಡ್ಗ ಜಂಗಮ್ ಇರೋದಕ್ಕೆ ಬೇಡ ಬಾರ್ ಇದೆ, ಬೇಡ ಜಂಗಮ್ ನಮ್ದಿದೆ ಅಂತೇಳಿ ಅವರೆಲ್ಲ ವಿದ್ಯೆದಲ್ಲಿ ಬುದ್ಧಿವಂತರು. ಆಮೇಲೆ ಅವ್ರಿಗೆ ಎಜುಕೇಷನ್ಗಳ ಭಾಳಷ್ಟಿದೆ, ಅವ್ರ ಎಂಪ್ಲಾಯ್ಗಳು ಭಾಳಷ್ಟಿದೆ, ಹಣದಲ್ಲಿ ಕೂಡ ಒಳ್ಳೆ ಬಲವಾಗಿದ್ದಾರೆ. ನಾವು ಭಿಕ್ಷಾಟನೆ ಬೇಡಿ ಅಲೆಮಾರಿಗಳು ಊರೂರು ಸುತ್ತ ಟೆಂಟ್ ಗುಡಿಸಲಲ್ಲಿ ಜೀವನ ಮಾಡ್ತಕ್ಕಂಥವ್ರು ನಾವು. ಅದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವಂಥ ನಮ್ಮೆಲ್ಲ ಅಲೆಮಾರಿಗಳು 49 ಜಾತಿಗಳು ಏನಿದಾವೋ ಅದರಲ್ಲಿ ಏನೋ ನಮಗೆ ಈಗ 1% ಅನ್ನು ಕೊಟ್ಟರೆ ನಿಮಗೆ ಅನುಕೂಲ ಆಗುತ್ತೆ, ನಿಮ್ಮದ್ರಲ್ಲಿ ಗಡ ಭಿಕ್ಷಾಟನೆ ಅದೆಲ್ಲ ನಿಷೇಧ ಮಾಡಿ ನೀವು ಗಡ ಒಂದು ಎಜುಕೇಷನಲ್ಲಿ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕಲಿತು ನಿಮಗೆ ಗಡ ಒಂದು ಅನುಕೂಲ ಆಗುತ್ತೆ ಅಂತೇಳಿ ಸರ್ಕಾರ ಏನು ಮಾಡ್ತಾ ಇದ್ದಾರಲ್ಲ, ಅದರಲ್ಲಿ ಇವರು ಮೇಲ್ಜಾತಿಗೆ ತಕ್ಕಂಥವ್ರು ಅವರು ಬಲವಂತವಾಗಿ ಆಫೀಸರ್ನ ಬೆದರಿಸಿ, ಏ ನಮ್ಮದು ಬೇಡ ಜಂಗಮ್ ಅಂತ ಇದೆ, ನೀವು ಬರ್ಕೊಳ್ರಿ, ನಮ್ದು ಯಾಕೆ ಬರ್ಕೊಂಬಂಗಿಲ್ಲ ಅಂತೇಳಿ ಆಫೀಸರ್ಗೆ ಹೆದರಿಕೆ ಹಾಕಿ ಧಮಕಿ ಹಾಕಿ ಅವರು ಒಳಗೊಳಗ ಸರ್ಟಿಫಿಕೇಟ್ಗಳನ್ನು ಬಹಳಷ್ಟು ತಗೊಂಡಿದ್ದಾರೆ.
పట్టుకోలే.
ಇದು ಸರ್ಕಾರ ಬಹಳಷ್ಟು ಗಮನಕ್ಕಿಟ್ಕೊಂಡು ಅವ್ರು ಕೂಡಲೇ ಜಿಲ್ಲಾಧಿಕಾರಿಗಳಿಗೆ ಅವ್ರಿಗೆಲ್ಲ ಒಂದು ಮಾಹಿತಿ ಕೊಟ್ಟು ಆ ಬೇಡ ಜಂಗಮ್ ಅಂತೇಳಿ ಅವ್ರು ಯಾರು ಇದ್ರೆ ಅವ್ರದ್ದೆಲ್ಲ ನಿಷೇಧ ಮಾಡ್ಬೇಕಂತೇಳಿ ಹಳ್ಳ ಸರ್ಟಿಫಿಕೇಟ್ಗಳು ತಗೊಂಡು ಅವ್ರ ಎಂಪ್ಲಾಯ್ಗಳಾಗ್ಯಾರ, ಅದನ್ನ ಗಡ ಕೂಡಲೇ ನಿಷೇಧ ಮಾಡ್ಬೇಕಂತ ಹೇಳಿ ಹೇಳ್ತಾ ಇದೀವಿ. ಇಲ್ಲ ಅಂತಂದ್ರೆ ನಾವು ಅಲೆಮಾರಿಗಳೆಲ್ಲ 49 ಸಮುದಾಯಗಳು ಏನಿದಾವೋ ಅವೆಲ್ಲ ಸೇರಿ ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ನಾವು ಒಂದು ಸರ್ಕಾರಕ್ಕೆ ಮನವಿ ಮಾಡ್ಕೊತಾ ಇದೀವಿ.